ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಸರ್ಕಾರಿ ನೌಕರಿ ಅಂದ್ರೆ ಕೇವಲ ರಾಜಕಾರಣಿಗಳ ನೌಕರಿ ಎಂದು ಭಾವಿಸಿದ ಔರಾದ ತಾಲೂಕಿನ ಕೃಷಿ ಇಲಾಖೆಯಲ್ಲಿ ತಾಂತ್ರಿಕ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸುತ್ತಿರುವ ಕೃಷ್ಣ. ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ನಾರಾಯಣಪುರ ಗ್ರಾಮದ ರೈತನಾದ ಮಲ್ಲಿಕಾರ್ಜುನ್ ಅವರು ಕೃಷಿ ಯಂತ್ರೋಪಕರಣವನ್ನ ಖರೀದಿಸಲು ಸರ್ಕಾರದ ಸಬ್ಸಿಡಿಯನ್ನ ಪಡೆಯಲು ಅಧಿಕಾರಿಗಳಿಂದ ವರ್ಕ್ ಆರ್ಡರ್ ಅನ್ನ ಪಡೆಯಲು ಸಂಬಂಧಪಟ್ಟ ದಾಖಲೆಗಳಿಗೆ ಪಿನ್ ಮಾಡುವಂತೆ ತಾಂತ್ರಿಕ ಅಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸುತ್ತಿರುವ ಕೃಷ್ಣ ಅವರನ್ನ ಕೇಳಿಕೊಂಡಾಗ ಕೋಪಗೊಂಡಂತಹ ಕೃಷ್ಣ ರೈತನಾದ ಮಲ್ಲಿಕಾರ್ಜುನ್ ಅವರ ಮೇಲೆ ಮನಬಂದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದಲ್ಲದೆ ಕಾಲಿನಿಂದ ತನ್ನ ಕುರ್ಚಿಗೆ ಒದ್ದು ನಾನು ನಿಮ್ಮ ಮನೆಯ ನೌಕರನಲ್ಲ ಎಂದು ಹಲ್ಲೆಗೆ ಮುಂದಾಗಿದ್ದಲ್ಲದೆ ಜನಸಾಮಾನ್ಯರ ತೆರಿಗೆಯ ಹಣದಿಂದ ತಾನು ಸಂಬಳ ಪಡೆಯುತ್ತಿರುವುದನ್ನು ಮರೆತ ಈ ಅಧಿಕಾರಿ ನನಗೆ ಸರ್ಕಾರ ಸಂಬಳ ನೀಡುತ್ತದೆ, ನೀನೇನು ನನಗೆ ಸಂಬಳವನ್ನ ನೀಡುವುದಿಲ್ಲ ಎಂದು ಉದ್ದಟತನದ ಮೆರೆದ ಅಧಿಕಾರಿ ನಾನು ಲೋಕಲ್, ನಿನ್ನನ್ನು ಬಿಡುವುದಿಲ್ಲ ಎಂದು ಜೀವ ಬೆದರಿಕೆ ಹಾಕಿದ್ದಾನೆ ಎಂದು ರೈತನಾದ ಮಲ್ಲಿಕಾರ್ಜುನ್ ತಮ್ಮ ಅಳಲನ್ನ ತೋಡಿಕೊಂಡು ಸಹಾಯಕ ಕೃಷಿ ನಿರ್ದೇಶಕರು ಕೂಡಲೇ ಈ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳದಿದ್ದರೆ ಮುಂಬರುವ ದಿನಗಳಲ್ಲಿ ರೈತ ಮೋರ್ಚಾದಿಂದ ಕಚೇರಿಯನ್ನ ಮುತ್ತಿಗೆ ಹಾಕಲಾಗುವುದು ಎಂದು ತಿಳಿಸಿದರು. Viva news Kannada.
ಮನೆ ಕೊಟ್ರಿ ನೌಕರಿ ನೀವು?
ನಾನು ನೀವು ನಾವು ಮನೆ ಕುಡ್ಲತ್ತ ಹೇಳ್ಯಾನ?
ಸ್ಯಾಲರಿ ಕೊಟ್ರಿ ನನಗೆ ನೀವು?
ಹಾ, ನಾ ಕುಡ್ಲತ್ತ ಹೇಳ್ದಾನ?
ನನಗೆ ಸ್ಯಾಲರಿ ಕೊಟ್ರಿ ನೀವು? ನಿಮ್ಮ ಮನೆ ಮನೆ ಆಳಿದ್ದಾನ, ನಿಮ್ಮ ಮನೆ ಆಳಿದ್ದಾನ ನಾನು.
ನಾ ಅಂದಾನ ಕುಡ್ಲತ್ತ ಅಂತ ಹೇಳಿ ಮನೆ ಮೇಲೆ ರೈತರ ಅದೇ ನಮ್ದು ರೈತರಿಗೆ ಕೆಲಸ ಮಾಡಬೇಕು, ಮನೆ ಕೆಲಸ ಮಾಡ್ಕೊಂಡು ಮಾಡ್ತೀವಿ.
ಮತ್ ನೌಕರಿ ಎದು ನಾ ನಾ ಮನೆ ಅರೆ ಭೋಸೆ ಮನೆ ಕೂಡ್ತಾನ, ಎಲ್ಲಿ ಹೋಯ್ತಾನ?
ಏ ಸೀದಾ ಮಾತಾ, ಸೀದಾ ವಿಡಿಯೋ ಮಾಡ, ಒಂದು ವಿಡಿಯೋ ಮಾಡಿ,
ಎಲ್ಲಿ ಹೋಯ್ತಾನ? ನಾ ಎಲ್ಲಿ ಹೋಯ್ತಾನ? ಮನೆ ಕೂಡ್ತಾನ, ಆಫೀಸಲ್ಲಿ ಕೂಡ್ತಾನ.
ಒಂದು ವಿಡಿಯೋ ವಿಡಿಯೋ ಮಾಡಿ. ಬೋಟಿ ಮ್ಯಾಗ ಅಂತ ನಾನು ಬೋಟಿ ಮ್ಯಾಗ ರೈತರಿಗೆ ಆಫೀಸರ್
ನೀವ್ಯಾರ ನೀವ್ಯಾರು? ಅರೆ ಮನೆ ಕೂಡು ಅಂತ ನನಗೆ ಇವ ಇವ ಯಾರು ಇವ?
ಸರ್, ನಾ ಮಲ್ಲಿಕಾರ್ಜುನ್ ನಾರಾಯಣಪುರದಿಂದ ಮಾತಾಡ್ಲತ್ತೀನಿ ರೀ.
ಹಾಂ
ಇಲ್ಲಿ ನಂದು ಟ್ರ್ಯಾಕ್ಟರ್ ಚಾಲಿತ ಒಂದು ರಾಶಿ ಮಷಿನ್ ತೊಗೋಬೇಕಂತ ಹೇಳಿ ನಾ ಅಲ್ಲೆಲ್ಲ ಫೈಲ್ ಮಾಡ್ಕೊಂಡು ಡಿ ಡಿ ಮಾಡ್ಕೊಂಡು ನಾ ಅಲ್ಲಿ ಮೇಡಮ್ ಅವರೆಲ್ಲ ಸಿಗ್ನೇಚರ್ ಮಾಡಿಕೊಟ್ಟಿದ್ರು.
ಹಾಂ
ನಾ ಇಲ್ಲಿ ಆಫೀಸ್ಗೆ ಬಂದು ಈಗ ವರ್ಕ್ ಆರ್ಡರ್ ಸಲುವಾಗಿ ನಾ ಬಂದೀನಿ ರೀ.
ಹಾಂ ರೀ.
ವರ್ಕ್ ಆರ್ಡರ್ ತೊಗೊಂಬಾರ ಅಂತ ಹೇಳಿ ಬಂದು ಫೈಲಿಗೆ ನಂದೊಂದು ಟಾಸ್ ಪಿನ್ ಪಿನ್ ಹೊಡೆದಿದ್ದಿಲ್ಲ ರೀ.
ಹಾಂ
ಆ ಪಿನ್ ಹೊಡೆಯೋ ಸಲುವಾಗಿ ಸರ್ ಇದೊಂದು ಪಿನ್ ಮಾಡಿರಿ ಅಂತಂದ್ರೆ ಏನಪ್ಪ ನಾ ಪಿನ್ ಮಾಡ್ಲಕ್ಕೆ ನಾ ಏನು ಪಿನ್ ಕಾಣ್ಲತ್ತೀನಿ ನಿನಗೆ ಅಂದ್ರಿ.
ಹಾಂ
ಏ ಸರ್ ಪ್ಯೂನ್ ಏನಿಲ್ಲ, ನನ್ಗೆ ಅದಕ್ಕೂ ಪೇಪರ್ ಯಾಕಂದ್ರೆ ಹೋಯ್ತು ಅಂತೇಳಿ ನಾ ಒಂದು ಪಿನ್ ಹೊಡಿ ಅಂತ ಹೇಳ್ತೀನಿ ಸರ್ ಅಂದ.
ಹಾಂ
ಅಂದರು ನಾ ಏನು ನಿನಗೆ ನೌಕರ್ ಇದ್ದೇನೆ ಪಿನ್ ಹೊಡಿ ಅಂತ ಹೇಳಕ್ಕ, ಹೊಡ್ಕೊಂಬರ್ಬೇಕಾದ್ರೆ ನನ್ನ ಕೆಲಸ ಇಲ್ಲ ಸರ್, ನಿಮ್ಮ ಕೆಲಸ ಇಲ್ಲ, ಆದ್ರೂ ನಾ ಒಂದು ಪಿನ್ ಹೊಡ್ಲಿಕ್ಕೆ ಕೇಳ್ತೀನಿ ಸರ್.
ಹಾಂ
ಅದಕ್ಕೇನು ಮತ್ತೇನದ ಸರ್, ನಾ ಹೊಡ್ಕೋತೀನಿ ತಗೋರ್, ನಂಗೆ ಒಂದು ಪಿನ್ ನಂಗೆ ಸ್ಟ ಸ್ಟೆಪ್ಲರ್ ಕೊಡ್ರಿ ಅಂದ. ಅದೆಲ್ಲ ಕೇಳಬಾರ್ದು ಬೋಸ್ಡಿ ಮಗನೇ, ನಂಗೇನು ಕೇಳ್ತೀನಿ ಹೋಗಿ, ನಾನು ನಿನ್ನ ನೌಕರಿದ್ದ, ನಿಮ್ಮ ಅಪ್ಪ ನೌಕರಿದ್ದ, ಅಂತ ನಾನು ಸರ್, ಇದು ರೈತರ ಆಫೀಸ್ ಅದ ರೀ, ನಿಮ್ಮ ಆಫೀಸ್ ಬಂದು ನಾವು ಮನೆಗಾರ ಬಂದಿಲ್ಲಲ್ಲ ಸರ್, ರೈತರ ಸಂಪರ್ಕ ಕೇಂದ್ರಕ್ಕೆ ಬಂದು ನೀವು ಕೇಳ್ತಿದ್ದೆವು, ಬೋಸ್ಡಿ ಮಗ ಹಂಗೆ ಮಾತಾಡೋದು ತಪ್ಪದಲ್ಲ ಸರ್ ಅಂದ. ಏ ಬೋಸ್ಡಿ ಮನೆ, ನಿಂಗೆ ಬುದ್ಧಿ ಅದ ಇಲ್ಲ ಅಂತೇಳಿ ಒಂದು ಕುರ್ಜಿಗೆ ಲತ್ತಿ ಹೊಡೆದು ಮತ್ತು ನನಗೇನೋ ಹೊಡ್ಲಿಕ್ಕೆ ಏನಾದ್ರು ಪ್ರಯತ್ನ ಮಾಡ್ಲತ್ತಾರೆ ಅಂತ. ಈಗ ಈ ಟೈಪ್ ಯಾಕೆ ಮಾಡ್ಲತ್ತೀರಿ ಸರ್, ನಾ ಏನು ತಪ್ಪು ಮಾಡಿದೆ ಹೇಳ್ರಿ ಅಂತಂದ್ರೆ, ಬೋಸ್ಡಿ ಮನೆ ನೀ ಕೇಳಬಾರ್ದು ನನಗೆ, ನೀ ಕೇಳೋ ಯಾರಿದ್ದೀನಿ, ನಿಮ್ಮ ಅಪ್ಪನ ಮಗನೇ ಪಗಾರ ಕೊಡ್ಲತ್ತಿದಿನ, ರೈತಿದ್ರು ನಿಮ್ಮ ಅಪ್ಪ ರೈತ ಇದ್ದಿರ್ಬೇಕು, ನೀ ಪಗಾರ ಕೊಡ್ಲತ್ತಿಲ್ಲ, ನಂಗೆ ಸರ್ಕಾರ ಪಗಾರ ಕೊಡ್ಲತ್ತ, ನಾನು ಮತ್ತೆ ನನಗೆ ಕೇಳಕ್ಕೆ ಜರೂರತ್ತಿಲ್ಲ, ನೀ ಏನು ಮಾಡದ ಮಾಡ್ಕೋ, ನೀನು ನೋಡ್ಕೋತೀನಿ ಮಗನೇ ಅಂಥೇಳಿ ಆಫೀಸಂತ ಹೊರಗೆ ಬಂದು, ಇಲ್ಲ ಅವ್ರದ್ದು ನೀರ ಇರಬೇಕು ಅಥವಾ ನಾರ ಇರ್ಬೇಕು, ನಾ ಲೋಕಲ್ ಅವ್ರದ್ದು ಇದ್ದೀನಿ, ನಿನಗೆ ಎಲ್ಲಿ ಮಾಡ ಏನು ಮಾಡಬೇಕು ಅದು ಮಾಡ ಮಾಡ್ತದ ಅಂಥೇಳಿ ಆಫೀಸಿಂದ ಹೊರಗೆ ಹೋಗಿ ನೋಡ್ಕೋತ ಅಂಥೇಳಿ ನನಗೆ ಬಟ್ ಮಾಡಿ ಹೋಗ್ಯಾರಿ ಅವ್ರು.
ಸಹಾಯಕ ಕೃಷಿ ನಿರ್ದೇಶಕರು ಔರಾದ ಕಚೇರಿಯಲ್ಲಿ ರೈತರು ಮತ್ತು ನಾರಾಯಣಪುರ ಗ್ರಾಮದ ರೈತರು ಮತ್ತು ನಮ್ಮ ಕೃಷಿಯಾದ ಶ್ರೀಕೃಷ್ಣ ಅವರು ಏನಾದರೂ ಸ್ವಲ್ಪ ಮಾತಿನ ಚಕಮಕಿ ನಡೆದು ಸ್ವಲ್ಪ ಅತಿರೇಕದ ಹಂತಕ್ಕೆ ಹೋಗಿತ್ತು. ನಾವು ಅವತ್ತಿನ ದಿವಸ ಮೊನ್ನೆ ಜಂಟಿ ಕೃಷಿ ಜೊತೆ ಕಮಲನಗರ ತಾಲೂಕಿನ ಹುಬ್ಬಳ್ಳಿಯಲ್ಲಿ ಎಂ I micro irrigation ಕೊಟ್ಟು ಮೊಬೈಲ್ ಆಗಿದ್ದು ಕಾರ್ಯದಲ್ಲಿ ನಿರತರಾಗಿ ಫೋನ್ ಮುಖಾಂತರ ನಮಗೆ ರೈತರು ಸಹ ಕಾಂಟ್ಯಾಕ್ಟ್ ಮಾಡಿದ್ರು. ಸರ್, ಈ ರೀತಿ ನಿಮ್ಮ ಕಚೇರಿಗೆ ಬಂದಿದ್ದೀನಿ ನಾನು, ಬಟ್ ಇಲ್ಲಿ ಅಧಿಕಾರಿ ನಮಗೆ ಸ್ವಲ್ಪ ವರ್ತನೆ ಸರಿ ಅನಿಸ್ಲಿಲ್ಲ, ಹಾಗಾಗಿ ತಮ್ಮ ಜೊತೆ ಮಾತಾಡ್ತಿದ್ದೀನಿ ಅಂತ ನನಗೂ ಫೋನಲ್ಲಿ ಮಾತಾಡಿದ್ರು. ನಾನು ಅವರಿಗೆ ನಿಮ್ದು ಏನಾದ್ರು ಸಣ್ಣ ಪುಟ್ಟ ಡಿಫ್ರೆನ್ಸಸ್ ಇದ್ದರೆ ನಾನು ಮರುದಿವ್ಸ ಕಚೇರಿಗೆ ಬರ್ತೀನಿ, ನನಗೆ ಭೇಟಿಯಾಗಿ ನಿಮ್ದು ಏನು ಕೆಲಸಗಳಿದ್ದವು ನಾವು ನಿಮ್ಗೆ ಏನಂದ್ರೆ ಮಾರ್ಗಸೂಚಿ ಪ್ರಕಾರ ಅದಕ್ಕೆ ಮಾಡ್ಕೊಡಿ ಅಂತ ನಾನು ಅವರಿಗೆ ಫೋನ್ ಮುಖಾಂತರ. ನಂತರ ಮರುದಿವಸ ಏನಂದ್ರೆ ಅವ್ರು ಏನು ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೊರಗೆ ಬಂದರು. ಇವರು ಅಧಿಕಾರಿನೂ ಸಹ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು. ನಂತರ ಅವರಿಬ್ಬರು ಒಪ್ಪಂದದ ಮೇರೆಗೆ ಯಾವುದೋ ಒಂದು ರಿಜಿಸ್ಟ್ರೇಷನ್ ಆಗಿಲ್ಲ ಕೇಸು. ಅದೇ ರೀತಿ ನಾವು ನಮ್ಮ ಕೃಷಿ ಅಧಿಕಾರಿಗಳು ಸಹ ಯಾರ್ಯಾರು ರೈತರು ನಮ್ಮ ಕಚೇರಿಗೆ ಬಂದಿದ್ದಾರೆ ಅವರು ಅತಿರೇಕದಿಂದ ವರ್ತನೆ ಮಾಡಿದ್ರು, ತಾವು ಸಭ್ಯತೆಯಿಂದ ವರ್ತಿಸಿ ಏನು ಮಾರ್ಗಸೂಚಿ ಪ್ರಕಾರ ಸರ್ಕಾರ ಸೌಲಭ್ಯ ಕೊಡ್ಬೇಕು ರೈತರಿಗೆ, ಆ ರೀತಿ ಸೌಲಭ್ಯ ಕೊಡ್ಬೇಕಂತ ಈಗಲೇ ನಾನು ಆ, ಏನದ ನಾನು ಚೇಂಬರಿಗೆ ಕರೆಸಿ ಅವ್ರಿಗೆ ನಾನು ತಿಳುವಳಿಕೆನೂ ಹೇಳಿದ್ದೀನಿ ಮತ್ತು ತಿಳುವಳಿಕೆ ಪತ್ರನೂ ನೀಡಿದ್ದೀನಿ. ಮುಂದಿನ ದಿನಗಳಲ್ಲಿ, ಮುಂಬರುವ ದಿನಗಳಲ್ಲಿ ಈ ರೀತಿ ಒಂದು ಯಾವುದೇ ಒಂದು ಅತಿರೇಕದ ವರ್ತನೆ ಅಂತ ನಾವು ಕೇಳ್ಕೊಳ್ತೀವಿ.